ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾವಿವತ್ತು ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವಾಗ 3 ಎಕ್ಸ್ಪಲ್ಸ್ ಇದ್ದಾವೆ, ಇನ್ನು ಒಂದು ಎಕ್ಸ್ಪಲ್ಸು 210 ಜಾಯ್ನ್ ಆಗುತ್ತೆ. ನಮ್ಮ ಪ್ರಶಾಂತ್ ಅಣ್ಣ ಇನ್ನೊಬ್ರು ಬರಬೇಕಿತ್ತು, ಅವ್ರದ್ದು ಫೋನು ಸ್ವಿಚ್ ಆಫ್ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಸೊ ನಾವು ಹೊರಟಿದ್ದೀವಿ, ಅವ್ರದ್ದೇನಾದರೂ ಇನ್ ಕೇಸ್ ರೀಚ್ ಆದರೆ ಅವರು ಜಾಯಿನ್ ಆಗ್ಬೋದು, ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇಷ್ಟೋ ತನಕ ವೆಯ್ಟ್ ಮಾಡಿದ್ವಿ, ಬಟ್ ಅವ್ರದ್ದು ಫೋನ್ ಯಾಕೋ ರೀಚ್ ಆಗ್ತಾಯಿಲ್ಲ. ಸೊ ಇವಾಗ ಹರಿಹರ ಬಂದಿದ್ದೀವಿ. ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಜಾಯ್ನ್ ಆಗ್ತಾರೆ, ಅವ್ರನ್ನ ಕರ್ಕೊಂಬಿಟ್ಟು ಹಂಗೆ ಹೊರಡೋದು. ಬನ್ನಿ ಹೋಗೋಣ. ಹಾಂ ಹಾಂ ಹಾಯ್. ಅಯ್ಯೇ ಪ್ರಶಾಂತ್ ಅಣ್ಣ ಸ್ವಿಚ್ ಆಫು, ಬರ್ತೀನಿ ಅಂತ ಅಂದತ್ತೆ. ಬೆಳಗ್ಗೆ ಫೋನ್ ಮಾಡ್ತೀವಪ್ಪ, ಸ್ವಿಚ್ ಆಫು. ಓಕೆ, ಇವಾಗ ಅಲ್ಗೇರಿ ಹತ್ರ ಇದ್ದೀವಿ. ಇಲ್ಲೇ ಟೀ ಕುಡಿದು ಫೋಟೋ ಶೂಟು ನಡೀತಾ ಇದೆ ಗಾಡಿದು. ನೋಡಿ, 4 3 ಓಲ್ಡ್ ಎಕ್ಸ್ಪಲ್ಸು, ಒಂದು ನ್ಯೂ ಇದೆ ನೋಡಿ, ನ್ಯೂ ಎಕ್ಸ್ಪಲ್ಸ್ 210 ಇದು. ಅವೆಲ್ಲ 200 cc. ನೆಟ್ಟು ಮಾತಾಡ್ಬೇಕು.
ನೀನಾದ್ರೆ ಅಟ್ಟೆ ಅದಕ್ಕೆ ಸ್ಟ್ರಾಪ್ ಹಾಕಿ ಅದಕ್ಕೆ ಏನು ಉಪಯೋಗ ಅದು ಹಾಕ್ಯಂಡ್ರೆ?
ಯಾವುದು ನನ್ನ ಇಷ್ಟ, ನನ್ನ ಹೆಲ್ಮೆಟ್ಟು.
ಹೆಲ್ಮೆಟ್
ಹಾಂ, ನೀನೇನು ಹೇಳ್ತೀಯ?
ನೀನು ಒಂದು ಏನಂತಾರೆ ಅದಕ್ಕೆ, ಜವಾಬ್ದಾರಿಯುತ ಆದಂಥ ಡ್ರೈವರ್ ಆಗಿ ಹೆಲ್ಮೆಟ್ ಹಾಕ್ಯಂಡು ಸ್ಟ್ರಾಪ್ ಹಾಕ್ಯ ಅಂತಂದರೆ ನೀನು
ಹಾಂ ಹಾಂ, ಸ್ಟ್ರಾಪ್ ಹಾಕ್ಯಂದಿನಿ, ನಿನಗೆ ಕಾಣಿಸ್ತಾ ಇಲ್ಲ.
ಹೌದಾ?
ನನ್ನ ಹಾಂ
ಮತ್ತೆ ಹಂಗೆ
ಏನು ಹಾಗೆ ತೋರ್ಸಲೇ ಹಾಕ್ಯಂದಿನಿ. ಹಾಂ ಹಾಂ
ಅವಾಗಲೇ ಹಂಸಲ್ಲಿ ಇದು ಒಂದು ಮೂರು ಒಂದು ಗಂಟೆ ಕೇಳ್ಬೇಕು ಅದನ್ನ.
ಹಾಂ, ಯಾವ್ದನ್ನ?
ಗಂಟೆ ಏನಿಲ್ಲಪ್ಪ.
ಓ ಊರೇ ತಗೊಬಿಡ, ಇಲ್ಲಿಂದ ಕಡ್ಗೆ ಬಿಡು, ಕರೆಕ್ಟ್ ಆಗತ್ತೆ. ಬರಪ್ಪ ಬರೋ.
ಈ ಊರಲ್ಲಿ ಸಿಗುತ್ತಿಲ್ಲ.
ಎಲ್ಲಿ ಸಾಗರ? ಹಾಂ, ಪ್ರಶಾಂತ್ ಅಣ್ಣವ್ರು ಎಲ್ಲಿ ಬರ್ತಿದ್ದಾರೆ? ಬರ್ತಾರೆ ಬರ್ತಾರೆ ಬಾ. ಏ ಆದರೂ ನೀನು ಹತ್ರದಿಂದ ಒಂಥರ ಚೆನ್ನಾಗಿ ಕಾಣಿಸ್ತೀಯ, ದೂರದಿಂದ ಒಂಥರ ಚೆನ್ನಾಗಿ ಕಾಣಿಸ್ತೀಯ ಕಣ.
ಹಿಂಗಲ್ಲ ಏನು.
ಅಯ್ಯ ಭಾರಿ ಅಂದರು. ನೋಡಿ ನಮ್ಮ ಗಾಡಿ ಇವಾಗ ಇಲ್ಲೇ ಫಾರೆಸ್ಟಲ್ಲಿದ್ದೀವಿ. ಈಗ ನೆಕ್ಸ್ಟು ಸಾಗರದಲ್ಲಿ ಟಿಫನ್ ಮಾಡ್ಕೊಂಬಿಟ್ಟು ಮತ್ತೆ ಹೊರಡ್ತೀವಿ. ಬನ್ನಿ ಹೋಗೋಣ. ಸಾಗರ ಇನ್ನೊಂದು 25 ಕಿಲೋಮೀಟರ್ಸ್ ಇದೆ. ವೆದರು ಈ ಥರ ಇದೆ, ಮಳೆ ಏನಿಲ್ಲ. ನೋಡುವ ಮುಂದೆ ಹೇಗಿದೆ ಅಂತ. ನೋಡಿ ಹೇಗಿದೆ ರೂಟು, ತುಂಬಾ ಕೂಲ್ ಆಗಿದೆ. ನಾವು ಸ್ಪೀಡಾಗಿ ಹೋಗ್ತಾ ಇದ್ದೀವಿ.
ಮದನ್ ಅವರು ನಮ್ಮ ಹಿಂದ್ಗಡೆನೇ ಇದ್ದಾರೆ ನೋಡಿ. ಪ್ರೇಮ್ ಅವರು ಅವ್ರ ಹಿಂದ್ಗಡೆ ಇದ್ದಾರೆ. ಬನ್ನಿ ಬನ್ನಿ. ಶ್ರೀನಿಧಿ ಅವರು ಸೀದಾ ಮುಂದೆ ಹೋಗಿದ್ದಾರೆ. 210 ಅಲ್ಲ, ನಮಗಿನ ಮುಂದೆ ಇರುತ್ತೆ ಸ್ವಲ್ಪ ಗಾಡಿ. ಓಕೆ ಬನ್ನಿ ಹೋಗೋಣ. ಇವಾಗ ನಾವು ಮಧುರಾ ಹೋಟೆಲ್ ಇಲ್ಲಿ ಟಿಫನ್ಗೆ ಸ್ಟಾಪ್ ಮಾಡಿದ್ದೀವಿ. ಸಾಗರ. ಬನ್ನಿ ಬನ್ನಿ ಬನ್ನಿ, ಎಲ್ಲ ಗಾಡಿಗಳು ಬಂದವು. ಏ ಅವ್ರಿಗೆ ಲೊಕೇಶನ್ ಒಂದು ಕಳಿಸೋ. ಇಲ್ಲಿ ಟಿಫನ್ ಮಾಡ್ಕೊಂಬಿಟ್ಟು ಇಲ್ಲಿಂದ ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ಬನ್ನಿ. ಹಾಂ, ಮೈ ಮೇಲೆ ಬಿಡೋಣ, ವಾಟರ್ ವಾಶ್ ಮಾಡಿ ಇವನಿಗೆ. ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಇವನು ಒಂದು ಗಾಡಿ ನಿಲ್ಸೋಕ್ಕೆ. ಹ್ಞೂ, ಸುರ ಸುಂದರ ಸುರ ಸುಂದರ, ಹಂಗೆ ನಿಲ್ಸ, ಏನಾಗಲ್ಲ. ಹಾಂ, ತೆಗಿತಾನೆ ನೋಡ್ರಿ ಇವಾಗ ಹೆಲ್ಮೆಟ್. ಹಾಂ ಏ ಹಾಂ, ಹೇರ್ ಸ್ಟೈಲ್ ಅನ್ನೋದು ಸೀದಾ ಹಂಗ ಅಪ್ಪಚ್ಚ ಬಿಡ ಅಕ್ಕ. ಗಾಗಲ್ ಹೌದು, ಆಯ್ತು ಬಾ, ಇದು ಕರೆಕ್ಟಾಗಿ ಕೊಡ್ತೀನಿ. ಹಾಂ, ಏ ಇವನು ಇದನ್ನು ಬಿಚ್ಚದಾನೆ,
ಗಂಟೆ
ಗಂಟಕ್ಕೆ ತಾನೆ ಹೆಲ್ಮೆಟ್ ಬೀಳ್ಬಾರ್ದು ಅಂತ. ಹಾಂ, ಬಿಚ್ಚಿದ.
ಅಲ್ಲ ಸರಕಾರ ಗೊತ್ತೈತೆ.
ಹಾಂ ಹಾಂ, ಅಯ್ಯ ಎಲ್ಲಿ ಫುಲ್ ಎಲ್ಲ ಮುಚ್ಚಿ. ಓ, ತಲೆಯಲ್ಲಿ ಕೂದಲು ಹೋಗ್ಬಿಟ್ಟಿದೆ,
ಗಾಡಿನಲ್ಲಿ ಸೊಪ್ಪು ಸಿಗುತ್ತೆ.
ಸೊಪ್ಪು ಸಿಗುತ್ತದೆ ಇಲ್ಲ. ಸ್ನೇಹಿತರೆ, ಇವಾಗ ಪ್ರಶಾಂತಣ್ಣ ಇವಾಗ ಬಂದರು ನೋಡ್ರಿ ಅವ್ರು.
ಅಲ್ಲೇ ಹಾಕೋನು ಗಾಡಿ, ಮತ್ತೆ ಇಲ್ಲಿ ಬಂದಿಲ್ಲ ಹೋಟ್ಲಾಗ.
ಹಾಂ, ನಮಗಿನ 1 ಅವರ್ ಲೇಟ್ ಆಗಿಬಿಟ್ಟು. ಹಾಂ, ಯಾವ ಲೆವೆಲ್ಲಿಗೆ ಎಂಥ ಹೊಡ್ತಾ ಎಲ್ಲೋದ್ರು ಕಾಣಂಗೆ ಇಲ್ಲ, ಹೋದ್ರೇನ ಸೀದಾ.
ಹೊಡ್ತಾರೆ ಅದು
ಹಾಂ, ಗಾಡಿ ಯೂ ಟರ್ನ್ ಮಾಡ್ತಿದ್ದಾರೆ. ಹಾಂ, ಬಂದರು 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 ಬಂದರು. ಹಾಂ, ಬೆಳಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ರು ಇವರು. ಯಾಕೆ ಸ್ವಿಚ್ ಆಫ್ ಆಗಿತ್ತು?
Switch off, unexpected switch off.
ಹಾಂ ಹಾಂ, ನಾನು ಅಣ್ಣ ಯಾಕೆ ಕೈ ಕೊಡ್ತು ಅಂದೆ, ಅಂದ್ರೂ ಟೈಮ್ ಪಿಕಪ್ ಮಾಡ್ಕೊಂಡು ಬಂದಿದ್ದಾರೆ ನೋಡ್ರಿ ಸ್ನೇಹಿತರೆ.
ನಿನ್ ಜೊತೆಗೆ ಇದ್ಬಿಟ್ರೆ ನಾವು ಉಪವಾಸ ಕಡೆ ಪಾಪ ಅನ್ನ ಹೋಗಲ್ಲಿ.
ಏಯ್ ಲೊಕೇಶನ್ ಕಳ್ಸೋದ್ ಕಲಿ.
ಅದೇ. ಹಾಂ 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 ಹಾಂ, ಲೊಕೇಶನ್ ತೋರ್ಸು
ಆಮೇಲೆ ಲೊಕೇಶನ್ ತೋರಿಸ್ತೀನಿ ತಡಿ.
ಲೊಕೇಶನ್ ಕರೆಕ್ಟ್ ಐತಿ ತಮ್ಮ.
ಇಕ್ಕೇರಿಗೆ ಹೋಗೈತ್ರಿ, 5
ಇಕ್ಕೇರಿಗೆ.
ಯಾ ಕೇರ ಪಕ್ಕೇರ ಗೊತ್ತಲ್ಲ.
ಕಿಲೋಮೀಟರ್ ಹೊರದಳ್ಳಿ.
ಹಾಂ ನೋಡಿ, ಇವಾಗ ಗಾಡಿಗೆ ಚೈನ್ ಸ್ಪ್ರೇ ಮಾಡ್ತಿದ್ದಾರೆ ಮದನ್ ಅವರು, ಟೆಕ್ನಿಕಲ್ ಇಂಜಿನಿಯರ್. ಹಾಂ, ಮೆಲ್ಲಕ್ಕೆ ಲೇ, ಸ್ಟ್ಯಾಂಡ್ ಹೋಗತ್ರಲ್ಲಿ. ಹ್ಞೂ, ಬೇರೆ ಆಪ್ಷನ್.
ಬೇರೆ ಆಪ್ಷನ್ಸ್ ಇಲ್ಲಲ್ಲ. ಹಿಂದ್ಗಡೆಗೆ ಇವ್ರು ಮಕ್ಕಂಡು ಹಿಂಗ್ ಹೊಡಿಬೇಕು, ಗಾಡಿ ರನ್ ಮಾಡ್ಬೇಕು.
ಹ್ಞೂ, ಹೆಂಗೆ ಮಾಡ್ತೀವಿ ಪ್ರೇಮ?
ಅವಕಾಶಗಳು ಚೆನ್ನಾಗಿದಾವ ನೋಡು ಪ್ರೇಮ್.
ಹಾಂ, ಏ ಚೆನ್ನಾಗಿ ತಿರುಗಿಸಿ ಕಣ ಗಾಲಿನ, ಗಾಲಿ ಚೆನ್ನಾಗಿ ತಿರುಗಿಸಿ ಹೆಂಗಾರ ಆಗಲಿ.
ಹಾಂ ನಡ್ರಿ ನಡ್ರಿ.
ಇನ್ನೂ ಏನೋ ಚೆಕ್ ಮಾಡ್ತದಂತ ತಡಿ, ಅವನು ನೀಟಾಗಿ ಚೆಕ್ ಮಾಡಲಿ ಗಾಡಿ. ಯಾಕೆ ಚೈನ್ ಸರಿ ಐತೆ ಇಲ್ಲ? ಚೆನ್ನಾಗೈತಾ?
ನನ್ನ ಗಾಡಿ ಹೊಡ್ಕಂಡ್ಲು ಬ್ಯಾಡು ಅಂತ ಯೋಚನೆ ಮಾಡಕತ್ತ.
ಅಲ್ಲ, ಅಲ್ಲೇ ಕುತ್ಕೊಂಡು ಕ್ಯಾಲ್ಕುಲೇಟ್ ಒಂದು. ಹಾಂ, ಹೆಂಗದ ನಾನು? ಹಾಂ,
ಮುಂದೆ
ನೋಡು
ಮಾಡಿ
ಏನು ಮಾತಾಡ್ತೀಯಲ್ಲೇ?
ಆಪಣ ತಾವೇ.
ಆಫ್ ಮಾಡೋದಕ್ಕಲ್ಲೇ ಡೈರೆಕ್ಟಾಗಿ ಹೇಳ್ಬೇಕು. ಆ ಸ್ಟಿಕ್ಕರ್ ಹಚ್ಚಿದೆ ಅಣ್ಣಗೆ. ಹಾಂ, ರೆಡಿನಾ?
ಹಾಂ ರೆಡಿ ರೆಡಿ.
ಓ,
ಹಾಂ ಹಾಂ
ಸಕ್ಕತ್ತಾಗೈತೆ. ಹಾಂ ಹಾಂ, ಹೆಂಗದ ನೋಡಿ, ಸೂಪರ್ ಆಗದಾನೆ.
ಅಣ್ಣ,
ನೋಡಿದ್ಯಾ ನಂದು?
ಹಾಂ,
ಬಿಸಿಲು ಬಾಳ ಕಣ್ಣಿಗೆ ಕುಗ್ತೈತಿ
ಬಿಸಿಲು ಭಾಳ ಕಣ್ಣಿಗೆ ಹೋಗ್ತೈತೆ. ಏ ಥೋ ಥೋ, ಏ ಇದು ಟ್ಯಾನ್ ಅಕ್ಕಿಯಲೇ ಮದನ? ಅಲ್ಲ ಪ್ರೇಮ, ಟ್ಯಾನ್ ಅಕ್ಕಿಯ ಸನ್ಸ್ಕ್ರೀನ್ ಹಚ್ಕೊಂಡಿಲ್ಲ?
ಓ ಎಪ್ಪತ್ತೆ ಐತೆ, ಹತ್ಕೊಂಡ್ ಬಂದೀನಿ.
ಹಾಂ ಹಾಂ, ಹುಷಾರು.
ಅಣ್ಣ, ಯಾವ್ದು ಯೂಸ್ ಮಾಡಕ್
ಯಾವುದು ನಿಂದು ಕಂಪ್ನಿ ಯಾವುದು ಸನ್ಸ್ಕ್ರೀನು? ಹ್ಞೂ,
ಮುಡ್ಕೊ ಮುರ್ಕೊ. ಹಾಂ
ಸನ್ಸ್ಕ್ರೀನ್ ಯಾವುದು?
ಸನ್ಸ್ಕ್ರೀನ್ ಇದು.
ಹೆಸರೇ ಗೊತ್ತಿಲ್ಲ, ಅದು ಯಾವ್ದು ಹಚ್ಕೊಂಬಂದ್ಯೋ ಏನು? ಹಾಂ, ಅವ್ನು ನೋಡು ಅಲ್ಲೇನೋ ರೆಡಿ ಮಾಡ್ತಾಯಿದ್ದಾನೆ, ಅದನ್ನು ನೋಡ್ತಾನೆ, ಇದನ್ನು ನೋಡ್ತಾನೆ. ಹಾಂ, ಇವಾಗ ನೋಡಿ ಇನ್ನೂ ಒಂದು ಬೈಕು ಜಾಯ್ನ್ ಆಗಿದೆ ಅಂತ. ಇವಾಗ ಟಿಫನ್ ಮುಗಿಸ್ಕೊಂಡು ಇದೇ ಹೋಟೆಲಲ್ಲಿ ಇವಾಗ ನಮ್ಮ ರೈಡ್ ಮತ್ತೆ ಸ್ಟಾರ್ಟ್ ಆಗಿದೆ. ಬನ್ನಿ, ಇವಾಗ ಡೈರೆಕ್ಟು ಸಿಗಂದೂರು ಲಾಂಚಿಗೆ ಹೋಗೋದು. ಎಲ್ಲ ರೆಡಿ ಆಗ್ತಿದ್ದಾರೆ. ಏ ಇದನ್ನು ಆನ್ ಮಾಡಿದ್ರಣ್ಣ? ಓಕೆ, ಬನ್ನಿ ಮುಂದೆ ಸಿಗೋಣ. ಹ್ಞೂ, ಇದ್ರಾಗೆ ಕಾಣುತ್ತದು. ಹಾಂ, ಪ್ರಶಾಂತ್ ಅಣ್ಣ ನಿಧಾನಕ್ಕೆ ಹೋಗಬೇಕು. Okay, thank you. ನೋಡಿ, ದೇಶ ಕಾಯುವ ಸೈನಿಕ, ಅನ್ನ ಕೊಡುವ ರೈತ, ಇಬ್ಬರದು ಇದೆ. ರಾಣೆಬೆನ್ನೂರ್ಕರ್ ರಾಜ್ಯ ಜೈ. ಬರಲಿ ಬರಲಿ. ಇವಾಗ ಸಾಗರ ಟಿಫನ್ ಮುಗಿಸ್ಕೊಂಡು ಸಾಗರದಿಂದ ಮುಂದೆ ಹೊರಟಿದ್ದೀವಿ. ಇಬ್ಬರು ಮಿಸ್ಸಿಂಗು, ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮೂವರ? ಓಕೆ, ಹಾಂ ಓಕೆ. ಇದು ಫೋನ್ ಮಾಡು, ಒಂದ್ಸಲ ಫೋನ್ ಮಾಡು. ನಾವು ಇವಾಗ ಹೋಗ್ತಾ ಇದ್ದೀವಿ. ಮುಂದ್ಗಡೆ ನೋಡಿ ಪ್ರಶಾಂತ್ ಅಣ್ಣನವರು ಹೋಗ್ತಿದ್ದಾರೆ, ಹಿಂದ್ಗಡೆ ಪ್ರೇಮ್ ಇದ್ದಾರೆ. ಇನ್ನು ಎರಡು ಬೈಕು ಎಲ್ಲಿದ್ದಾವೆ ಅಂತ ನೋಡ್ತಾ ಇದೀವಿ ಸ್ನೇಹಿತರೆ. ಪೆಟ್ರೋಲಾ? ಅಲ್ಲಲ್ಲೇ ಫುಲ್ ಟ್ಯಾಂಕ್ ಹಾಕ್ಸಿರ್ತೀಯಲ್ಲ, ಮತ್ತು ಅದು ಕಮ್ಮಿ ಆಗ್ದಂಗೆ ನಿನಗೆ ಫುಲ್ ಟ್ಯಾಂಕೇ ತೋರಿಸ್ಬೇಕಾ? ದಾವಣಗೆರೆಯಿಂದ ಬಂದಿದ್ದೀವಿ, ಒಂದು ಪಾಯಿಂಟ್ ಕಮ್ಮಿ ಆಯ್ತು ಅಂದರೆ ಏನು ಹೇಳ್ಬೇಕು ಹೇಳು ಪ್ರೇಮ ಇದಕ್ಕೆ? ಹಾಂ, okay okay, come on come on, let's go.
ಟ್ರಾಫಿಕ್ಕು ಸಿಗಂದೂರು ಲಾಂಚ್ ಹತ್ರ ಬಂದ್ವಿ ನೋಡಿ. ಹೋಗಿ ಬರೋರು ಗಾಡಿ ಇಲ್ಲೇ ನಿಲ್ಲಿಸಿ ಲಾಂಚಿಗೆ ಹೋಗಿ ವಾಪಸ್ ಬರ್ತಾರೆ. ಆ ಕಡೆಗೆ ಏನಾದರೂ ಹೋಗೋದಿತ್ತು ಅಂದರೆ ಮಾತ್ರ ಗಾಡಿಗಳನ್ನ ತಗೊಂಡು ಹೋಗ್ತಾರೆ. ನೋಡಿ ಎಷ್ಟು ರಶ್ ಇದೆ. ಅಲ್ಲಿಂದ ಆ ಕಡೆಗೆ ಕೊಲ್ಲೂರು ಮತ್ತು ಬೇರೆ ರೂಟ್ ಹೋಗಬೇಕು ಅಂದರೆ ಗಾಡಿಗಳ್ನ ಲಾಂಚಲ್ಲಿ ಹಾಕ್ಕೊಂಡು ಹೋಗಿ ಬರ್ತಾರೆ. ಇಲ್ಲ ಮತ್ತೆ ಹಿಂಗೆ ರಿಟರ್ನ್ ಅಂದರೆ ಗಾಡಿಗಳು ಇಲ್ಲೇ. ಏ ಎಲ್ಲಿ ಸ್ಟ್ರೈಟ್ ಬರಲ್ಲ ನಾನು? ಹಾಂ, ನಮ್ಮದು ಬೈಕು ಬೇಗ ಆಗುತ್ತೆ. ಕಾರ್ಗಳು ನೋಡಿ, ಇದೆಲ್ಲ ಕ್ಯೂ ಲಾಂಚಿಗೆ. ಬನ್ನಿ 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 ಹೋಗೋಣ. ಬೈಕಿ ಎಲ್ಲಿ ತನಕ ಹೋಗುತ್ತೋ ಅಲ್ಲಿ ತನಕ ಹೋಗಬೇಕು. ಇದೇ ಬ್ರಿಡ್ಜು ಫುಲ್ ಆಗಿದೆ, ಬಟ್ ಇನ್ನೂ ಬಿಡ್ತಾ ಇಲ್ಲ ಸ್ನೇಹಿತರೆ. ಇನ್ನೂ ಉದ್ಘಾಟನೆ ಏನೋ ಆಗಬೇಕು ಅನಿಸುತ್ತೆ. ಸೊ ಹಂಗಾಗಿ ಇನ್ನೂ ಬಿಡ್ತಾ ಇಲ್ಲ. ಇವಾಗ ನಾವು ಕೂಡ ಲಾಂಚ್ಗೆ ಹೋಗಬೇಕು. ಬನ್ನಿ ಈಗ ಹೋಗೋಣ. ನೋಡಿ, ಅದೇ ಬ್ರಿಡ್ಜು ಫುಲ್ ಕಂಪ್ಲೀಟ್ ಆಗಿದೆ, ಬಟ್ ಇನ್ನೂ ವೆಹಿಕಲ್ನ ಬಿಡ್ತಾ ಇಲ್ಲ. ನೀರು ಕೂಡ ತುಂಬ ಕಮ್ಮಿ ಇದೆ, ಭಾಳನೇ ಕಮ್ಮಿ ಇದೆ ನೀರು. ಬೇಕಂದರೆ ಈಜು ಹೊಡ್ಕೊಂಡು ಹೋಗ್ಬೋದು. ಪ್ರೇಮ ಹೋಗ್ತೀನಾ? ಹ್ಞೂ ಹೋಗಿ ಮತ್ತೆ. ಹಾಂ, ಆ ಮರ ಐತಲ್ಲ ಅಲ್ಲಿ ಮೇಲೆ, ಅಲ್ಲಿ ತನಕನೂ ನೀರಿರುತ್ತಲ್ಲ. ಹಾಂ ಹಾಂ, ಮರ ಕಾಣಿಸುತ್ತೆ, ಬಟ್ ನೀರು ಫುಲ್ ಇರುತ್ತೆ ಅಲ್ಲಿ. ಒಂದು ಬೈಕ್ ಆಗ್ತಾ ಇದೆ. ಕ್ಲೋಸ್. ಆರ್ಡ್ರ್ ವೈಸ್ ನೀಟಾಗಿ ಹಾಕಿಸ್ತಾರೆ. ಬನ್ನಿ ಬನ್ನಿ ಬನ್ನಿ. ಲೇ ಇಲ್ಲಿ ನೋಡ, ಗಾಡಿ ಸುಮ್ ತಿವಿತಿಯಲ್ಲ, ಮೂಗ ಸೊಟ್ಟ ಬಡ್ಕೆಂದ ಅದ್ನ ಹಾಕ್ಯಂದ ಮೂಗೆ ಸೊಟ್ಟಾಗೈತೆ ನೋಡಿ ನಿಂದು. ಅಣ್ಣ ಅವ್ರು ನಮ್ಮದೇ ಬ್ಯಾಚ್ ಅಣ್ಣ, ಹಂಗಾಗಿ. ಏ ಮತ್ತೆ ಹಿಂದಕ್ಕೆ ಹೋದಿತ್ತಪ್ಪ, ಹಿಂದೋಗು ಹಿಂದೋಗು. ಸುಂದ್ರ ಸುಂದ್ರ ಅಲ್ಲ ಕಣ ಅವನು, ಪ್ರೇಮ. ಹಾಂ ಹಾಂ,
ಏನ್
ಲೇ ಪ್ರಶಾಂತಣ್ಣ, ಹಂಗೆ ಹಿಂದಕ್ಕೆ ಹೋದಿರಿ, ಹುಷಾರು. ಇವನ್ ನೋಡಿ ಮೂಗು ಹೆಂಗಾಗೈತೆ,
ಸಿಕ್ಕೊಂಡು ಒದ್ದಾಡಕತ್ತ ಬಿಡತ್ತದಲ್ಲಿ
ಸಿಕ್ಕದು ಒದ್ದಾಡಕತೈತಿ. ಅವ್ನು ತೆಗಿತಾ ಇಲ್ಲ. ಆದ್ರೆ ಪ್ರೇಮಂದು
ಮೂಗು ಮೂಗು. ಏ ಈಗ ಕರೆಕ್ಟ್ ಆತು.
ಏನಿಲ್ಲ. ಕೋವಿಡ್ ಮತ್ತೆ ಸ್ಟಾರ್ಟ್ ಆಗೈತಲ್ಲ, ಕೋವಿಡ್ ಮತ್ತೆ ಸ್ಟಾರ್ಟ್ ಆಗೈತಲ್ಲ, ಅದಕ್ಕೆ. ಇವನ್ ಕ್ಯಾಮ್ರಾ ತಗೊಂಡು ಎಲ್ಲ ಓದ ಕಣ ಅವನು. ಎಲ್ಲ ಹೋದ? ಇಲ್ಲೇ
ಹ್ಞೂ, ಅವನ ಗಾಡಿ ಬಿಟ್ಟು ಇವನ್ ಗಾಡಿನ ಬಿಗ್ಗಿ ಹಿಡ್ಕೊಂಡನ.
ಯಾರ್ದು? ಹೌದಾ? ಲೇ ನಿಂತಿಡ್ಕಲ್ಲೇ. ಹೌದಾ? ಯಾಕೆ
ಅದು ಗಟ್ಟಿ ಆಗೈತದು.
ಲೇ ಹಿಂದಕ್ಕೆ ಹೋಗಲೇ ಮದನ?
ಬೈತಾರಣ್ಣ ಅವ್ರು ಹಿಂದೋದ್ರೆ.
ಹೌದಾ? ಲೇ ಅಪ್ಪ, ನನಗೆ ಹೆದ್ರಿಕಾಕೈತಲ್ಲೋ ಅದನ್ನ ನೋಡಿದ್ರೆ ನನಗೆ ಹೆದ್ರಿಕೆ ಆಗ್ತೈತಿ. ಹ್ಞೂ
ಓ, ಯಾರಾರ ಏನಾರ ಬೈಲಿ ಅಂತ ಒಕ್ಕ ನೀವು ಗಾಡಿ ಹತ್ರ ಅವನು.
ಲೇ ಮದನ, ಈ ಕಡೆ ಬಾರಪ್ಪ ಸೆಂಟ್ರಿಗೆ.
ಇಲ್ವಾ ಹಿಂಗಿತ್ತಿದ್ದ ಹಿಂಗೆ ಬಾಯ್ ಸೈ.
ನನಗೆ ಭಯ ಆಗ್ತಾ. ಏ ಮತ್ತೆ ಮೂಮೆಂಟ್ ಮಾಡಿಸಿ ಓದಿದಲ್ಲಿ. ಹಾಂ ಹೋಗಲ್ಲ.
ಏ ಬಾ ಬಿಡು, ಹೋಗ್ಲಿ ಮೂಮೆಂಟ್
ಹಾಂ
ಮಧ್ಯೆ ಹಿಂಗೆ ಇದೈತಲ್ಲ, ಅದು ಕಟ್ಟೋದೈತಲ್ಲ ಸ್ಟ್ಯಾಂಡ್.
ಹೌದಾ? ಹಾಂ ಹಾಂ ಸರಿ ಸರಿ, ಹಂಗಿದ್ರು ಓಕೆ. ನೀರು ಫುಲ್ ಕಮ್ಮಿ ಐತೆ, ಭಾಳ ಕಮ್ಮಿ ಐತಿ.
ಕಮ್ಮಿ ಐತಿ,
ಅವು ನೋಡಿ ಹೆಂಗಿದಾವೆ
ಕಮ್ಮಿ ಐತಿ.
ಅವು. ಇವು ಲಿಂಕು ಹೆಂಗೆ ಹಾಕಿದಾರೆ ನೋಡು. ಒಳ್ಳೆ ಒಳ್ಳೆ ಯಾರ ನೋಡಿ ಪ್ರವೀಣ. ಹಾಂ ಇವಾಗ ಟೆಂಪಲ್ ಕಡೆಗೆ ನಮ್ಮ ಪಯಣ. ಬನ್ನಿ ಹೋಗೋಣ. ನೋಡಿ ಎಲ್ಲ ನೀರೆಲ್ಲ ಫುಲ್ ಖಾಲಿ ನೋಡಿ. ಈ ಕಡೆನೂ ಫುಲ್ ಡ್ರೈ, ನೀರೇ ಇಲ್ಲ. ಸ್ವಲ್ಪ ಇದೆ, ವಾಟರ್ ಲೆವೆಲ್ ಕಮ್ಮಿ. ಬ್ರಿಡ್ಜ್ ಆಲ್ಮೋಸ್ಟ್ ಏನು ಫುಲ್ ಕಂಪ್ಲೀಟ್ ಆಗಿದೆ, ಬಟ್ ಓಪನಿಂಗ್ ಅಷ್ಟೇ ಅನಿಸುತ್ತೆ. ಸಣ್ಣ ಪುಟ್ಟ ಕೆಲಸ ಇದೆ ಅಷ್ಟೇ ಅನಿಸುತ್ತೆ. ಏ ಏ ಹಿಂಗೆ ಹಿಂಗೆ ರಾಂಗ್ರ ರಾಂಗ್ರ, ಇದೇ ಕರೆಕ್ಟು ನೋಡಿ. ಇವಾಗ ಟೆಂಪಲ್ಗೆ ಎಂಟ್ರಿ ಆದ್ವಿ. ಗಾಡಿ ಫುಲ್ ಎಂಟರ್. ಸಿಗಂದೂರು ಮುಗಿಸ್ಕೊಂಡು ಮತ್ತೆ davangere ಕಡೆಗೆ ಹೊರಟಿದ್ವಿ ಸ್ನೇಹಿತರೆ. ಅಲ್ಲ davangere ಅಲ್ಲ, ಬಳೆ ಪದ್ಮಾವತಿ. ಬನ್ನಿ ಹೋಗೋಣ. ಮಳೆ ಇದೆ, ಬಟ್ ಸಿಕ್ಕಾಪಟ್ಟೆ ಸೆಕೆ ಅನ್ನಿಸ್ತಾ ಇದೆ.
ಮಳೆ ಇದ್ದರೂ ಕೂಡ ಸಿಕ್ಕಾಪಟ್ಟೆ ಸೆಕೆ ಹೊಡಿತಾ ಇದೆ. ವರದಹಳ್ಳಿ ಶ್ರೀಧರ ಮಠ, ಆ ಒಂದು ಮಠಕ್ಕೆ ಹೊರಟಿದ್ದೀವಿ. ಇದು ಒಂದು ಶಾರ್ಟ್ಕಟ್ ರೂಟ್ ಇದೆ ಸಾಗರದಿಂದ ಇನ್ನು ಈಚೆಗೆ, ಅಂದರೆ ಸಿಗಂದೂರಿಂದ ಸಾಗರಕ್ಕೆ ಹೋಗೋ ರೋಡಲ್ಲಿ. ಸಾಗರಕ್ಕೆ ಹೋಗಲ್ಲ, ಬಟ್ ಅದ್ರ ಹಿಂದ್ಗಡೆನೆ ಶಾರ್ಟ್ಕಟ್ ರೂಟ್ ಅಂತ ಇದಕ್ಕೆ ಬಂದಿದ್ದೀವಿ. ವರದಹಳ್ಳಿ ಶ್ರೀಧರಾಶ್ರಮ, ಶ್ರೀಧರಾಶ್ರಮ ವರದಹಳ್ಳಿ.
ಏ 1:30 ಕ್ಲೋಸ್ ಅಂತ ಬರ್ರಿ ಬೇಕು.
ಹಾಂ, 1:30 ಕ್ಲೋಸ್ ಅಂತ.
1:30. ಹೆಲ್ಮೆಟ್ ಇಲ್ಲ ಹಾಕೋಣ ಏನು?
ಹಾಂ ಹಾಂ, ಇಲ್ಲ ಸ್ವಾಮಿಯರ್ತಾಗ ಹೋಗಿ ಆಶೀರ್ವಾದ ತಗೊಂಬರೋಣ. ಹೆಲ್ಮೆಟ್ಟು
ಇಟ್ಕಣ ಮತ್ತೆ ಬಿಸಿ
ಎಲ್ಲೇ? ಹಾಂ,
ಅದ್ನೇ ಅಷ್ಟು ಬಿಸಿ ಕೈ ಹಿಡ್ಕ ಹೆಲ್ಮೆಟ್ನ ದೇವಸ್ಥಾನಕ್ಕಲ್ಲ, ಅದೇ ನನ್ನ ಆಗಲ್ಲ.
ಲೇ ನೀನೇನ್ಲೇ ಅದ್ರ ದೋಸೆ ಅಂತವೆಲ್ಲ ಇಟ್ಕೊಂಬಂದಿಯಲ್ಲ. ಏ ಇದೇ ಏನದು ಫ್ರಾಡ್
ಏನು ಮಾಡ್ತಾವನು?
ಒಳ ಫುಲ್ ಎಂದಾಗೈತಲ್ಲ. ಆಗಲ್ಲಪ್ಪ ಯಪ್ಪ, ಅವನ ಹಿಂಗ ಹಾಕೊಂಡ ನಾವು ಬೆಳಿಗ್ಗೆ ಎದ್ದು ಮುಚ್ಚಿ ನೋಡಕ್ ಹೋದ್ನ. ಇನ್ನೇನ್ ಝೂಮ್ ಹಾಕ್ತೀನಿ ನೋಡ್. ನೀರ್ ಕುಡಿಬೇಕು ಇವಾಗ ನಾವು.
ಬರ್ಡೆಗೆ ಹಾಕೋಣ, ಬರ್ಡೆಗೆ ಹಾಕೋಣ,
ಅರೆ ವಾ, ನೋಡಕ್ಕಾಗ್ದೆ ಬಾಳಕ್ಕಾಗ್ದೆ.
ಹಾಕೋಣ.
ಅಬ್ಬಬ್ಬ, ಅದ್ರಾಗೂ ನೋಡ್ರಿ ಹೆಂಗ್ ಹಾಕಂತ ಚಸ್ಮಾನ.
ನೀನ್ ಇದನ್ನ ಹಾಕ್ಬೇಕು
ಲೇ, ಅದು ಇದು ಒಡದು ಒಳಕ್ ಹೋದ್ರೆ ಸೀದಾ
ಕೆಳಗೋಗಿ.
ಕೆಳಗ್ ಹೋಗ್ತಿ ನೋಡು, ಸೀದಾ ಸೀದಾ ಅಲ್ಲಿ ನೀರು ಅಲ್ಲಿ ಬರ್ತೀಯ ನೋಡಿ.
ತೀರ್ಥ ಬರಕತ್ತಲ್ಲ ಅದ್ರ ಬಾಯಾಗೆ ಬರ್ತಿ.
ಅವ್ರು ಅಲ್ಲಿದ್ದಾರೆ. ಪ್ರಶಾಂತ್ ಅಣ್ಣ ಕುತ್ಕೊಂಡ್ಬಿಟ್ಟತೆ, ಮದನ್ ಅವ್ರು ನಿಂತಿದ್ದಾರೆ. ನಿಮಗೆ ಇದು ಸಿಗಂದೂರಿಂದ ಸಾಗರಕ್ಕೆ ಹೋಗೋ ರೂಟಲ್ಲಿ ಬರುತ್ತೆ. ಈ ಮಠ ತುಂಬ ಚೆನ್ನಾಗಿದೆ. ಟೆಂಪಲ್ ಕ್ಲೋಸ್ ಆಗಿತ್ತು, ಅದು ಒಂದು ಸ್ವಲ್ಪ ಬೆಟ್ಟದ ಮೇಲಿದೆ. ಅಂದರೆ ಒಂದು 5 ಮಿನಿಟ್ಸ್ ಏನೋ ವಾಕ್ ಆಗುತ್ತಂತೆ. 301 ಏನೋ ಸ್ಟೆಪ್ಸ್ ಇದ್ದಾವೆ ಅಂತ ಅಂದರು. ಆ ಸ್ಟೆಪ್ಸ್ ಹತ್ತಿದರೆ ಮೇಲೊಂದು ಟೆಂಪಲ್ ಇದೆ, ಕೆಳಗಡೆ ತೀರ್ಥ ಸ್ನಾನ ಅಂತ ಇದೆ. ಅದು ಆದಮೇಲೆ ಇಲ್ಲಿ ಪ್ರಸಾದ ಸಹಿತ ಇರುತ್ತೆ. ಪ್ರಸಾದ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಸ್ನೇಹಿತರೆ. ಈ ಸೈಡ್ ಏನಾದರೂ ಬಂದರೆ ನೀವು ಶ್ರೀಧರ್ ಸ್ವಾಮಿ ಮಠಕ್ಕೆ ಹೋಗೋದನ್ನ ಮರಿಬೇಡಿ.
ಮಧ್ಯಾಹ್ನ ಊಟ ಆಗುತ್ತೆ. ಊಟ ಆದಮೇಲೆ ನಿಮ್ಮ ಕೈಲಾದಷ್ಟು ಅನ್ನದಾನಕ್ಕೆ ಕಾಣಿಕೆ ಸಹಿತ ಕೊಡ್ಬೋದು. ಕೊಟ್ಟರೆ ಚೆನ್ನಾಗೆ. ಯಾಕಂದರೆ ಈಗ ನಾವೇ ಒಂದು 7 ಮೆಂಬರ್ಸ್ ಇದ್ವಿ. ನಾವೇನಾದರೂ ಹೊರಗೆ ಊಟ ಮಾಡಬೇಕು ಅಂದ್ರೂ ಒಂದು 600 to 700 ಖರ್ಚಾಗಿರೋದು. ಅದೇ ದುಡ್ಡನ್ನ ಅಲ್ಲಿಗೆ ಕೊಟ್ಬಿಟ್ರೆ ಇನ್ನೂ ಒಂದು ಸ್ವಲ್ಪ ಎಲ್ಪ್ ಆಗುತ್ತೆ. ಈ ಕಡೆ ಬಂದರೆ ಹಾಗೆ ಒಂದೊಳ್ಳೆ ಟೆಂಪಲ್ಲು ಬೆಟ್ಟದ ಮೇಲಿದೆ. ನಮಗೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಕ್ಲೋಸ್ ಆಗಿತ್ತು ಅಂತ ನಾವು ಬಂದ್ಬಿಟ್ವಿ. ಜೋಗದಿಂದ bale padmavathi temple ನ ನೋಡ್ಕೊಂಬಿಟ್ಟು ಅಲ್ಲಿಂದ davangere ಗೆ ರಿಟರ್ನ್. ಬನ್ನಿ ಇವಾಗ bale padmavathi temple ಗೆ ಹೋಗೋಣ. ನಾವು ಕರ್ನಾಟಕದಲ್ಲೇ ಇನ್ನೂ ನೋಡಬೇಕಾಗಿರೋಂಥ ಪ್ಲೇಸ್ಗಳು ತುಂಬಾ ಇರ್ತವೆ, ಬಟ್ ನಮಗೆ ಗೊತ್ತಾಗಿರಲ್ಲ. ಏನಕ್ಕೆ ಇಲ್ಲಿ ನಿಂತಿದ್ದೀವಿ?
ನಮ್ಮ ಒಬ್ರು
ಹಾಂ, ಯಾರು ಏನಕ್ಕೆ ನಿಂತಿದ್ದೀವಿ ಇಲ್ಲಿ?
ಕಾಯ್ಕೊಂಡವ್ರು ನಮ್ಮ ಮದನವರು.
ಎಲ್ಲಿ ಹೋದ?
ಯಾವ ಗೊತ್ತು ಎಲ್ಲೋಗ್ತಾನ ಪಾಪ.
ಬಾಯಿಗೆ ಬರ್ತವೆ ಆದ್ರೆ ಮಾತಾಡಲ್ಲಲ್ಲ.
ಹೌದು,
ಹಾಂ, ಹಂಗಾಗಿ ಅವರು ಮದನ್ ಅವ್ರಿಗೋಸ್ಕರ ಕಾಯ್ತಿದ್ದೀವಿ.
ಬರ್ಬೇಕು ನಮ್ಮ ಹಿಂದೆ ಹೋಗೋಣ.
ಹಾಂ ಹಾಂ, ಎಲ್ಲಿ ಹೋದ್ನ ಏನೋ, ಯಾವುದೋ ಬೇರೆ ರೂಟಿಗೆ ಹೋಗಿರ್ಬೇಕು ಅಂತ ನಮಗೆ ಅನಿಸ್ತಾ ಇದೆ.
ಅದು ಹಿಂದ್ಗಡೆ ಲೈಟ್ ಆನ್ ಮಾಡಿ ಅಣ್ಣ, ಆಫ್ ಮಾಡಕ.
ಆಫ್ ಮಾಡು, ಆಫ್ ಮಾಡಪ್ಪ. ಯಾಕೆ ಆನ್ ಮಾಡಿದೆ?
ರಾತ್ರಿ ಆನ್ ಮಾಡ್ದ, ರಾತ್ರಿ ಆನ್ ಮಾಡೋಣ.
ಹಾಂ, ರಾತ್ರಿ? ಹೌದು ಹೌದು ಹೌದು, ಆಫ್ ಮಾಡಿದೆ.
ಮಾಡ್ಬೇಕು.
ಹಾಂ, ಈಗ ಶ್ರೀನಿಧಿ ಅವರು ಅವ್ರನ್ನ ಹುಡ್ಕೊಂಬರೋಕ್ಕೋಸ್ಕರ ನಮ್ಮದು ಚೀತ ತಗೊಂಡು ಹೋಗಿದ್ದಾರೆ. ಚಾ? ಹಾಂ, ಚಾ ಅಫ್ಕೋರ್ಸ್. ಹಾಂ, ಇಲ್ಲೇ ಬರ್ರಿ, ವೆಯ್ಟ್ ಮಾಡೋದೇನು. ಹಾಂ, ಎಲ್ಲಿದ್ದಾರಂತೆ? ಹಾಂ, ಚಹಾ ಕುಡಿಯೋಣ ಅಂತ ನಮ್ಮ ಹುಡುಗರು. ಏ ಇಲ್ಬಾ ಪ್ರೇಮ, ಹಾಂ, ಇಲ್ಲೇ ಚಹಾ ಕುಡಿಯೋಣ ಅಂತ. ಹೆಂಗೆ ಹಿಂಗೆ ಬಂದಿದ್ದು? ಹಿಂಗಿಂದ ಬರಕತ್ತೀಯ, ನಿನಗೆ ಗೊತ್ತಾಗಲ್ಲನ ಪ್ರವೀಣ? ನಾವು ಹಿಂಗಪ್ಪ ಬಂದಿರೋದು.
ಆ ರೂಟ್ ಚೇಂಜ್ ಆಗೈತೆ, ಚೇಂಜ್ ಆಗೈತೆ ಅಂತ ನಾನು ಹಂಗೆ ಅನ್ಕಂಡೆ, ಬಟ್ ಹಿಂಗೆ ಹೋಗೋದು ಬರ್ರಿ ಅಂತ
ಹಾಂ ಹಾಂ
ನೀವು ರೈಟಿಗೆ ತಿರುಗಿರಿ ಹೌದಿಲ್ಲ ಅಲ್ಲಿ ದೇವಸ್ಥಾನದಿಂದ? ಅನ್ಕಂಡೆ ನಾ ಹೇಳಿಲ್ಲ ರೈಟಿಗೆ ತಿರುಗ್ಯಾರ ಇವ್ರು.
ಹಾಂ, ಅದಕ್ಕೆ ಹೇಳೋದು ಹಿಂದಿರ್ರಪ್ಪ ಅಂತ.
ರೈಟಿಗೆ ತಿರುಗಿದ್ವಿ.
ಲೆಫ್ಟಿಗೆ ಬರ್ಬೇಕು.
ಇದು ಕನೆಕ್ಟ್ ಆಗಿರ್ಲಿಲ್ಲ, ನಾ ಕನೆಕ್ಟ್ ಮಾಡ್ಕೊಂಡ್ ಬರೋಸಕ್ಕೆ ನೀವು ಓದಿದ್ರಿ.
ಹಾಂ, ಏ ಏ ಗ್ಲೌಸು. ಹಾಂ, ಹೆಂಗಿದೆ ಗಾಡಿ ಪರ್ಫಾರ್ಮೆನ್ಸ್? ಚೆನ್ನಾಗಿದೆ.
ಗಾಡಿ ನಂದು.
ಪ್ರಶಾಂತ್ ಅಣ್ಣ ಚಾರ್ಜ್? ಹಾಂ, thank you bro. ನೋಡಿ, ಇವಾಗ ಒಳ್ಳೆ ಘಾಟಲ್ಲಿ ಗಾಡಿನ ಈ ಥರ ಕಟ್ ಮಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಇರುತ್ತೆ ಸ್ನೇಹಿತರೇ. ಜೋಗ್ ಫಾಲ್ಸ್ ಲೆಫ್ಟ್ ಸ್ನೇಹಿತರೆ, ನಾವಿವಾಗ ಜೋಗ್ ಫಾಲ್ಸ್ ಕಡೆಗೆ ಹೊರಟಿದ್ದೇವೆ. 2 ಕಿಲೋಮೀಟರ್ ಸ್ಟಾಪ್ ಮಾಡೋ ಇಲ್ಲಿ, ಅವ್ರು ಬರಲಿ. ಹಾಂ, ಇದೆ ನೋಡಿ ಬ್ರಿಡ್ಜು, ನೋಡಿ ಹೇಗಿದೆ ಹೇಗಿದೆ ಬ್ರಿಡ್ಜು. ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ, ಬ್ರಿಡ್ಜ್ ಮೇಲೆ ಹಾಕ್, ಬ್ರಿಡ್ಜ್ ಮೇಲೆ ಹಾಕ್. ಓಲ್ಡೆ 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 ಓಲ್ಡೆ.
ನೋಡಿ, ವಾವ್, what are nice. ಮುಂಗಾರು ಮಳೆ ಶೂಟ್ ಆಗಿದ್ದು ಅಲ್ಲಿ ರೆಡ್ ಕಲರ್ ಮನೆ ಕಾಣಿಸ್ತಾ ಇದೆಯಲ್ಲ ಅಲ್ಲೇ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ಹಾಂ ಬನ್ನಿ ಬನ್ನಿ. ಓ ಸೂಪರ್. ನೀರೇ ಇಲ್ಲ, ನೀರೇ ಇಲ್ಲೇ ಅಲ್ಲ, ನೀರಿಲ್ಲ ಕಣ್ರು. ಹ್ಞೂ ನೋಡಿ, ಇದೆ ಜೋಗ್ ಫಾಲ್ಸ್ ಬ್ರಿಡ್ಜ್ ಮೇಲೆ ಇದ್ದೀವಿ ಇವಾಗ ಪ್ರೆಸೆಂಟು. ಇವಾಗ ಇಲ್ಲಿಂದ ಬಳೆ ಪದ್ಮಾವತಿಗೆ ಹೋಗಬೇಕು. ಎಲ್ಲರೂ ವೀಡಿಯೋ ಮಾಡ್ಕೊತಿದ್ದಾರೆ. Okay bye. Okay ನೋಡ್ರಿ, ಇದು ಬಳೆ ಪದ್ಮಾವತಿಗೆ ಹೋಗ್ಬೇಕಾದ್ರೆ ಇಲ್ಲಿ ಎಂಟ್ರಿ ಇರುತ್ತೆ. ಗಾಡಿ number, mobile number, Aadhaar number ಇಷ್ಟು. ಹಾಂ ಒಬ್ರದ್ದು. ಹ್ಞೂ ಹೋಗ, ಯಾರ್ದೈತೆ ಕೊಡೋಗ್ರ, ಯಾವುದಾದ್ರೂ ಒಂದು ಕೊಟ್ರೆ ಆಯಿತು, ಎಲ್ಲರದು ಆಗುತ್ತೆ. ಪ್ರಶಾಂತ್ ಅಣ್ಣಂದೆ ಕೇಳು. ಯಾರು ಯಾರು?
ಅವ್ರು ಹೇಳಕತ್ತಾರ ಅವರು ಇದೆಯಲ್ಲ 5244 ಅಂತ ನೋಡ್ರಿ.
ಹಾಂ, ಅಲ್ಲಿ ಒಳಗೆ ಹೋಗ್ಬೇಕು.
ಏ ಮತ್ತೆ ಮಾಡಕ್ ತೀರ ಮರಿ ಇಂಗ್ಲೀಷ್.
ಏ ನಂಬರ್ ಹೇಳೋಗು, ಇಲ್ಲೊಬ್ರು ನಂಬರ್ ಹೇಳ್ತಾರೆ, ನೀನು ಅಲ್ಲೋಗು.
ಮುಂದೆ ಹೊರಗಡೆ ಒಳಗಡೆ
ಹಾಂ ಹಾಂ ಬರ್ರಿ, ಗಾಡಿ ನಂಬರ್ ಎಂಟ್ರಿ ಮಾಡಿಸ್ಬಿಟ್ಟು ಸಿಗೋಣ.
ಅಲ್ಲ ಅಲ್ಲಿ ಅಣ್ಣ ಅಣ್ಣ
ಪದ್ಮಾವತಿ ರೋಡು ತುಂಬಾ ಬ್ಲಾಕ್ ಆಗಿದೆ ನೋಡಿ, ಇಷ್ಟೇ ರೋಡ್ ರಿಪೇರಿ ನಡೀತಾ ಇದೆ. ಸೊ ಹಂಗಾಗಿ ರೋಡ್ ಫುಲ್ ಬ್ಲಾಕ್ ಆಗಿದೆ. Bale Padmavathi temple, wow. ಈ ಬೆಳಗ್ಗೆಯಿಂದ ಇದೇ ಬ್ಯೂಟಿ ಮೇಂಟೈನ್ ಮಾಡ್ಕೊಂಡು ಬಂದಿದೆ ನೋಡು ಮಚ್ಚ ನೀನು. ಹಾಂ, ಶ್ರೀ ಕ್ಷೇತ್ರ ಬಳೆ ಪದ್ಮಾವತಿ ಸನ್ನಿಧಿ ಇಲ್ಲೇ ಇದೆ ನೋಡಿ. ಮುಕ್ತಿನಾಗ ಸ್ವಾಮಿನೂ ಕೂಡ ಇದೆ. ಬನ್ನಿ ಇವಾಗ ಹೋಗೋಣ. ಒಂದು ಸ್ವಲ್ಪ ಅಡ್ವೆಂಚರ್ ಆಗಿದೆ ರೋಡು. ಏನಂತೀರ ಪ್ರೇಮ್, ಬರ್ಬೋದಾ? ಇನ್ನೊಂದು ವೀಕ್ ಬಿಟ್ಟು ಬಂದರೆ ಚೆನ್ನಾಗಿ ರೋಡ್ ಆಗುತ್ತೆ. ಒಂದು ವೀಕು.
ಸ್ಟ್ಯಾಂಡಿಗೆ ಶೂ ಹಾಕ್ಸರ್ ಅಲ್ಲಿ.
ಸ್ಟ್ಯಾಂಡಿಂಗ್ ಶೂ, ಓ ಕಲೆಗಾರ ಅಂತ. ಓಕೆ ಬನ್ನಿ ಹೋಗೋಣ. ಬರ್ರಿ ಬರ್ರಿ, ಇನ್ನೂ ಇಲ್ಲಿದೆ, ಇಲ್ಲಿ ಹೋಗ್ಬೇಕು. ಯಾಕೋ? ಹಾಂ, ಯಾಕೆ ಯಾಕೆ ಏನೋ ಅಂತವನಲ್ಲ.
ಏ ಇವನ್ ನೋಡಿ, ಇವನು ನಾನೇ ಆಗಿಲ್ಲ
ಹಾಂ, ಆನೆ ಆಗ್ತಾ ಇಲ್ಲ ಅದು.
ಯಾರು ನಮಗೆ ಗೊತ್ತದು, ಎಲ್ಲರಿಗೂ ಗೊತ್ತೇನು?
ಹಾಂ, ಓ ಹಂಗೆ. ಹಾಂ ಹಾಂ ಹಾಂ,
ಹಿಂಗೆ ಹೋಗೋಣ.
davangere. ಹಾಂ.